ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆಯ ಪೂಜೆಯನ್ನು, ಅಂದರೆ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆಗಸ್ಟ್ 23ನೇ ತಾರೀಕು ಶನಿವಾರದಂದು ಭಾದ್ರಪದ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆಯು ಬಂದಿದೆ. ಸಾಮಾನ್ಯವಾಗಿ ನಾವು ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ತುಂಬಾ ಉತ್ತಮ. ದೀಪಾವಳಿ ಅಮಾವಾಸ್ಯೆಯಲ್ಲಿ ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ. ದೀಪಾವಳಿ ಅಮಾವಾಸ್ಯೆ ಒಂದೇ ಅಲ್ಲ, ಪ್ರತಿ ತಿಂಗಳು ಬರುವಂತಹ ಅಮಾವಾಸ್ಯೆಯಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನು ನಾವು ತುಂಬಾ ಕಟ್ಟುನಿಟ್ಟಾಗಿ ವಿಧಿವಿಧಾನಗಳ ಮೂಲಕ ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ಸುಖ ಶಾಂತಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗಿ ಮನೆಯು ಅಭಿವೃದ್ಧಿಯಾಗುತ್ತದೆ. ಆಗಸ್ಟ್ 23ನೇ ತಾರೀಕು ಶನಿವಾರದಂದು ಬಂದಿರುವ ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆಯ ದಿನ ಯಾವ ರೀತಿಯಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಯಾವ ಶುಭ ಸಮಯದಲ್ಲಿ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ಬೆನಕನ ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ 22ನೇ ತಾರೀಕು ಶುಕ್ರವಾರ ಬೆಳಗ್ಗೆ 11:55 ಪ್ರಾರಂಭವಾಗಿ ಆಗಸ್ಟ್ 23ನೇ ತಾರೀಕು ಶನಿವಾರ ಬೆಳಗ್ಗೆ 11:35 ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಆಗಸ್ಟ್ 23ನೇ ತಾರೀಕು ಶನಿವಾರದಂದು ಈ ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆಯ ಪೂಜೆಯನ್ನು ನಾವು ಆಚರಣೆಯನ್ನು ಮಾಡಬೇಕಾಗಿರೋದು. ಆ ದಿನ ಯಾವ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂದರೆ, ಆ ದಿನದ ಸೂರ್ಯೋದಯದ ಸಮಯ ಬಂದು 5:55 ಸೂರ್ಯನ ಉದಯವಾಗುತ್ತೆ. ಹಾಗೆಯೇ ಸೂರ್ಯಾಸ್ತದ ಸಮಯ 6:52 ಸೂರ್ಯಾಸ್ತವಾಗುತ್ತದೆ. ಇನ್ನು ಆ ದಿನ ರಾಹುಕಾಲದ ಸಮಯ ಬೆಳಗ್ಗೆ 9:09 ರಾಹುಕಾಲವು ಪ್ರಾರಂಭವಾಗಿ 10:46 ಕೂಡ ರಾಹುಕಾಲ ಇರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ಈ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಬಾರದು. ಹಾಗೆಯೇ ಆ ದಿನ ಅಮಾವಾಸ್ಯೆಯ ತಿಥಿಯು 11:35 ಇರುತ್ತದೆ. ಹಾಗಾಗಿ 11:35 ಒಳಗೇನೆ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಿರಬೇಕು. ಅದರಲ್ಲೂ ಬೆಳಗ್ಗೆ ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಪಡಿ, ಅದು ತುಂಬಾ ಒಳ್ಳೆಯದು. ಅಂದರೆ 6 ಗಂಟೆಯ ಒಳಗೇನೆ, ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿಯೇ ಮನೆಯಲ್ಲಿ ಆ ದಿನ ಅಮಾವಾಸ್ಯೆಯ ಪೂಜೆಯನ್ನು ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಡಿ. ಅದು ಆಗಲಿಲ್ಲ ಅಂದರೆ ಆ ದಿನ ಬೆಳಗ್ಗೆ 9 ಗಂಟೆಯ ಒಳಗೇನೆ ಮನೆಯಲ್ಲಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ. ಏಕೆಂದರೆ 9 ಗಂಟೆಯ ನಂತರ ರಾಹುಕಾಲವು ಪ್ರಾರಂಭವಾಗುತ್ತದೆ. ಇನ್ನು 10:46ರಿಂದ 11:35ವರೆಗೂ ಕೂಡ ಒಂದು ಸಮಯವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ 11:35 ನಂತರ ಅಮಾವಾಸ್ಯೆ ತಿಥಿಯು ಮುಕ್ತಾಯವಾಗುತ್ತದೆ. ಅಷ್ಟರ ಒಳಗೇನೆ ಪೂಜೆಯನ್ನು ಮಾಡಿರಬೇಕು. ಲಕ್ಷ್ಮೀ ಪೂಜೆ ಅಂದರೆ ಮುಖ್ಯವಾಗಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಲೇಬೇಕು. ಯಾರೆಲ್ಲ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಕಳಸವನ್ನು ಇಡೋದಿಲ್ಲ ಅನ್ನುವವರು ಬರೀ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಆ ದಿನ ಲಕ್ಷ್ಮೀ ಕಳಸವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ತಾರೆ. ಲಕ್ಷ್ಮೀ ಕಳಸ ಇಲ್ಲ ಅಂದರೆ ಬರೀ ಫೋಟೋವನ್ನು ನೀವು ಸ್ವಚ್ಛ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಪ್ರಾರಂಭ ಮಾಡಿ. ಇನ್ನು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತೀರಾ ಅಂತ ಅನ್ನುವವರು ಪೂಜೆ ಮಾಡುವ ಜಾಗವನ್ನು ಮೊದಲು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಮಣೆ ಅಥವಾ ಟೇಬಲನ್ನು ಹಾಕಿ ಒಂದು ರಂಗೋಲಿಯನ್ನು ಬಿಟ್ಟು ಅಲ್ಲಿ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕಳಸದ ಕೆಳಗೆ ಒಂದು ತಟ್ಟೆಯನ್ನು ಇಡಬೇಕು. ತಟ್ಟೆ ಹಿತ್ತಾಳೆ ತಟ್ಟೆ ಅಥವಾ ತಾಮ್ರ ಯಾವುದಾದ್ರೂ ಬೆಳ್ಳಿ ಯಾವುದಾದ್ರೂ ಆಗಿರ್ಬೋದು. ಸ್ಟೀಲ್ ಮತ್ತು ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡಬೇಡಿ. ಯಾವುದು ನಿಮ್ಮ ಹತ್ರ ಇಲ್ಲ ಅಂದರೆ ಬಾಳೆ ಎಲೆಯನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಆ ತಟ್ಟೆಯ ಒಳಗೆ ಅಕ್ಕಿಯನ್ನು ಹರಡಿ ಆ ಅಕ್ಕಿಯಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ನಿಮ್ಮ ಕೈಯ ಅಂದರೆ ನಿಮ್ಮ ಬಲಗೈಯ ಉಂಗುರದ ಬೆರಳಿನಿಂದ ಬರೆದು ಅಲ್ಲಿ ಅರಿಶಿನ, ಕುಂಕುಮ, ಹೂವು ಮತ್ತು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕಳಸದ ಚೆಂಬು ಅಥವಾ ಕಳಸದ ಬಿಂದಿಗೆಯನ್ನು ಇಡಬೇಕು. ಕಳಸದ ಬಿಂದಿಗೆಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟಿರಬೇಕು. ಆ ಕಳಸದ ಒಳಗೆ ಶುದ್ಧವಾದ ನೀರನ್ನು ಮುಕ್ಕಾಲು ಭಾಗದಷ್ಟು ಹಾಕಿ ಕಳಸದ ಒಳಗೆ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನ ಹಾಗೆಯೇ ಒಂದು ಹೂವನ್ನು ಹಾಕಿ, ಅಂದರೆ ಕೆಂಪು ಹೂವನ್ನು ಹಾಕಿ ನಂತರ ಕಳಸಕ್ಕೆ ವೀಳ್ಯದೆಲೆಯನ್ನು ಇಡಬೇಕು. 5 ಅಥವಾ 3 ವೀಳ್ಯದೆಲೆಯನ್ನು ಇಡಬೇಕು. ಅಮಾವಾಸ್ಯೆಯ ದಿನ ಪೂಜೆಯನ್ನು ಮಾಡಬೇಕಾದ್ರೆ ಕಳಸಕ್ಕೆ ವೀಳ್ಯದೆಲೆಯನ್ನೇ ಇಡಬೇಕು, ಮಾವಿನ ಎಲೆಯನ್ನು ಉಪಯೋಗ ಮಾಡಬಾರ್ದು. ಹಬ್ಬಗಳಲ್ಲಿ ನಾವು ಕಳಸಕ್ಕೆ ವೀಳ್ಯದೆಲೆ ಮತ್ತು ಮಾವಿನ ಎಲೆ ಎರಡನ್ನೂ ಸಹ ಇಡ್ಬೋದು. ಡೈಲಿ ಪೂಜೆ ಮಾಡಬೇಕಾದ್ರೆ ಹಾಗೆಯೇ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಕೂಡ ವೀಳ್ಯದೆಲೆಯನ್ನು ಕಳಸಕ್ಕೆ ಇಡುವುದು ತುಂಬಾ ಒಳ್ಳೆಯದು. ವೀಳ್ಯದೆಲೆಯನ್ನು ಕಳಸಕ್ಕೆ ಇಟ್ಟ ನಂತರ ಒಂದು ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಕಳಸಕ್ಕೆ ಇಡಬೇಕು. ಆ ತೆಂಗಿನಕಾಯಿಯಲ್ಲಿ ಪೂರ್ಣವಾಗಿ ನೀರಿರಬೇಕು, ಅಂದರೆ ಎಳ್ನೀರು ಇರಬೇಕು. ನೀರು ಇರುವಂತಹ ತೆಂಗಿನಕಾಯಿನೇ ಕಳಸಕ್ಕೆ ಇಡಬೇಕು. ಬರಿದಾದ ತೆಂಗಿನಕಾಯಿನ ಕಳಸಕ್ಕೆ ಇಟ್ಟು ಪೂಜೆ ಮಾಡಿದರೂ ಕೂಡ ಅದು ವ್ಯರ್ಥ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ನೀರು ಇರುವಂಥ ತೆಂಗಿನಕಾಯಿಯನ್ನು ನೋಡಿ ನೀವು ಸ್ವಚ್ಛ ಮಾಡಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಕಳಸಕ್ಕೆ ಇಡಿ. ಇನ್ನು ನಿಮ್ಮ ಹತ್ರ ಲಕ್ಷ್ಮೀ ಮುಖವಾಡ ಏನಾದರೂ ಇತ್ತು ಅಂದರೆ ಲಕ್ಷ್ಮೀ ಮುಖವಾಡವನ್ನು ಕೂಡ ಕಳಸದ ತೆಂಗಿನಕಾಯಿಗೆ ಕಟ್ಟಬಹುದು. ಲಕ್ಷ್ಮೀ ಮುಖವಾಡವನ್ನು ಇಡಲೇಬೇಕು ಅಂತ ಏನಿಲ್ಲ, ಅದು ಆಪ್ಷನಲ್ಲು. ನಿಮ್ಮ ಹತ್ರ ಇದ್ದರೆ ಇಡಿ, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಇನ್ನು ಕಳಸಕ್ಕೆ ಮುಖ್ಯವಾಗಿ ಮಾಂಗಲ್ಯವನ್ನು ಹಾಕಲೇಬೇಕು. ಮಾಂಗಲ್ಯ ಇಲ್ಲ ಅಂದರೆ ಅರಿಶಿನದ ಕೊಂಬನ್ನು ಕಟ್ಟಿದರೂ ಕೂಡ ಅದು ತುಂಬಾ ಶ್ರೇಷ್ಠ. ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಕಳಸದ ಮುಂಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಗಣಪತಿಯ ವಿಗ್ರಹವನ್ನು ಇಟ್ಟು ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಗಣಪತಿಯ ವಿಗ್ರಹ ಇಲ್ಲ ಅನ್ನುವವರು ಗಣೇಶನ ಫೋಟೋ ಅಥವಾ ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನು ಮಾಡಿ ಇಡಬಹುದು. ನೈವೇದ್ಯವನ್ನು ಕೂಡ ಅರ್ಪಿಸಬೇಕು. ಅಮಾವಾಸ್ಯೆಯ ದಿನದಂದು ಮೊಸರನ್ನವನ್ನು ನೈವೇದ್ಯವಾಗಿ ಇಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಮೊಸರನ್ನ ಅಥವಾ ಬೇರೆ ಯಾವುದಾದ್ರೂ ಒಂದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. 2 ದೀಪಗಳನ್ನು ಹಚ್ಚಿಟ್ಟು ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಮಾಡಿ ನಂತರ ಲಕ್ಷ್ಮಿಯ ಕಳಸಕ್ಕೆ ಪೂಜೆಯನ್ನು ಮಾಡಿ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಅರ್ಪಿಸಿ ಕೊನೆಯಲ್ಲಿ ಕಾಯಿ ಒಡೆದು ಕರ್ಪೂರದ ಆರತಿಯನ್ನು ಮಾಡಿ. ಅಮಾವಾಸ್ಯೆ ದಿನ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚೋದು ಕೂಡ ತುಂಬಾ ಒಳ್ಳೆಯದು. ಅದರಲ್ಲೂ ಕಾಮಾಕ್ಷಿ ದೀಪಕ್ಕೆ ತುಪ್ಪವನ್ನು ಹಾಕಿ ಅಮಾವಾಸ್ಯೆ ದಿನ ದೀಪವನ್ನು ಹಚ್ಚೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ.
ಹಾಗೆಯೇ ನೀವು ಅಮಾವಾಸ್ಯೆಯ ಪೂಜೆಯನ್ನು ಮಾಡುವ ಸಮಯದಲ್ಲಿ ಈ ಒಂದು ಪರಿಹಾರವನ್ನು ಕೂಡ ಮಾಡ್ಕೊಳ್ಬೋದು. ಏನೆಂದರೆ 2 ನಿಂಬೆಹಣ್ಣನ್ನು ತೆಗೆದುಕೊಂಡು ಒಂದು ತಟ್ಟೆಯಲ್ಲಿ ಆ 2 ನಿಂಬೆಹಣ್ಣುಗಳನ್ನು ಕೂಡ ಇಟ್ಟು ನೀವು ಪೂಜೆ ಮಾಡುವ ಸಮಯದಲ್ಲಿ ನೀವೆಲ್ಲಿ ಪೂಜೆ ಮಾಡಿರ್ತೀರೋ ಆ ಮುಂಭಾಗದಲ್ಲಿ ಆ 2 ನಿಂಬೆಹಣ್ಣುಗಳು ಇರುವ ತಟ್ಟೆಯನ್ನು ಇಟ್ಟು ಆ 2 ನಿಂಬೆಹಣ್ಣುಗಳಿಗೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ಅದಕ್ಕೂ ಸಹ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ. ನೀವು ಮಹಾಲಕ್ಷ್ಮಿಯ ಪೂಜೆ ಅಂದರೆ ಅಮಾವಾಸ್ಯೆಯ ಪೂಜೆ ಎಲ್ಲ ಮಾಡಿ ಮುಗಿಸಿದ ನಂತರ ಅದರಲ್ಲಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಅಲ್ಲೇ ದೇವರ ಮುಂದೆಯೇ ಆ ಒಂದು ನಿಂಬೆಹಣ್ಣನ್ನು ಮಧ್ಯಭಾಗಕ್ಕೆ ಕಟ್ ಮಾಡಿ 2 ಹೋಳುಗಳಿಗೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಟು ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಕೇಳಿಕೊಂಡು ಆ ನಿಂಬೆಹಣ್ಣನ್ನು ದೇವರ ಅಕ್ಕಪಕ್ಕ ಇಡಬೇಕು. ಇನ್ನೊಂದು ನಿಂಬೆಹಣ್ಣು ಇರುತ್ತಲ್ಲ, ಅದನ್ನು ನೀವು ನಿಮ್ಮ ಮನೆಯ ಮುಖ್ಯ ಬಾಗಿಲು ಏನಿರುತ್ತೆ ಅದರ ಹೊಸ್ತಿಲ ಹತ್ತಿರ ತೆಗೆದುಕೊಂಡು ಹೋಗಿ ಆ ನಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು 3 ಬಾರಿ ನಿಮ್ಮ ಮನೆಗೆ ನಿವಾಳಿಸಬೇಕು. ಅಂದರೆ ನಿಮ್ಮ ಮನೆಯ ಮುಖ್ಯ ಬಾಗಿಲು ಏನಿರುತ್ತೋ ಅಲ್ಲಿ 3 ಬಾರಿ ಆ ನಿಂಬೆಹಣ್ಣನ್ನು ನಿವಾಳಿಸ್ಬಿಟ್ಟು ಯಾವುದೇ ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅಂತ ಕೇಳಿಕೊಂಡು ಹೊಸ್ತಿಲಿನ ಮೇಲೇ ಆ ಒಂದು ನಿಂಬೆಹಣ್ಣನ್ನು ಇಟ್ಟು ಮಧ್ಯಭಾಗಕ್ಕೆ ಕಟ್ ಮಾಡಬೇಕು. 2 ಹೋಳುಗಳಾದ ನಿಂಬೆಹಣ್ಣಿಗೆ ಪೂರ್ತಿಯಾಗಿ ಹೋಳುಗಳಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಹೊಸ್ತಿಲಿನ ಎರಡೂ ಬದಿಯಲ್ಲೂ ಕೂಡ, ಅಂದರೆ ಬಲಭಾಗದಲ್ಲಿ ಒಂದು ಎಡಭಾಗದಲ್ಲಿ ಒಂದು ನಿಂಬೆಹಣ್ಣಿನ ಹೋಳನ್ನು ಇಟ್ಟು ಮಂಗಳಾರತಿಯನ್ನು ಮಾಡಬೇಕು. ಮನೆ ಒಳಗೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ದೇವರ ಅಕ್ಕಪಕ್ಕ ಇಟ್ಟಿರ್ತೀರ. ಇನ್ನೊಂದು ನಿಂಬೆಹಣ್ಣನ್ನು ನೀವು ಮನೆಯ ಹೊರಭಾಗದಂದೇ ಕಟ್ ಮಾಡಬೇಕು. ಮನೆಯ ಒಳಗೇ ಕಟ್ ಮಾಡಿಬಿಟ್ಟು ಮನೆಯ ಹೊರಭಾಗದಲ್ಲಿ ತಂದು ಇಡಬಾರ್ದು. ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಹೊಸ್ತಿಲು ಏನಿರುತ್ತೆ ನೋಡಿ, ಆ ಹೊಸ್ತಿಲಿನ ಮೇಲೇ ಆ ನಿಂಬೆಹಣ್ಣನ್ನು ಇಟ್ಟು ಅಲ್ಲೇ 2 ಹೋಳುಗಳನ್ನಾಗಿ ಮಾಡಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಹೊಸ್ತಿಲಿನ ಎರಡೂ ಭಾಗದಲ್ಲೂ ಸಹ ಇಡಬೇಕು. ಈ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ಪ್ರತಿ ತಿಂಗಳಲ್ಲಿ ಬರುವ ಅಮಾವಾಸ್ಯೆಯ ದಿನದಂದು ಮಾಡುವುದರಿಂದ ಮನೆಗೆ ಬಂದಿರುವಂಥ ಕೆಟ್ಟ ದೃಷ್ಟಿ ಅನ್ನೋದು ನಿವಾರಣೆಯಾಗುತ್ತೆ. ಹಾಗೆಯೇ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಅನ್ನೋದು ಕೂಡ ಬೀಳೋದಿಲ್ಲ. ಜೊತೆಗೆ ಈಗಾಗಲೇ ಬಿದ್ದಿರುವಂಥ ಕೆಟ್ಟ ದೃಷ್ಟಿ ಆಗಿರ್ಬೋದು, ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಎಲ್ಲವೂ ಕೂಡ ದೂರವಾಗುತ್ತದೆ. ಇದಿಷ್ಟು ಕೂಡ ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಕೆಲವೊಬ್ಬರ ಮನೆಯಲ್ಲಿ ಬೇರೆ ಬೇರೆ ರೀತಿಯಾದ ಪದ್ಧತಿಗಳು ಕೂಡ ಇರುತ್ತವೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.